ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡಿ, ಇಂಥ ವಿಚಾರಗಳು ಮುಖ್ಯ ನೆಲೆಗೆ ಬರೋದಿಲ್ಲ, ಆದ್ಯತೆಯಲ್ಲಿ ಪ್ರಕಟಗೊಳ್ಳುವುದಿಲ್ಲ, ಯಾರಿಗೂ ಗೊತ್ತೇ ಆಗುವುದಿಲ್ಲ. ಈ ದೇಶದಲ್ಲಿ ಅನಗತ್ಯವಾದಂಥ ವಿಚಾರಗಳು, ವಿವಾದಗಳು ಹೆಚ್ಚು ಸುದ್ದಿ ಆಗ್ತವೆ ವಿನಃ ಯಾವ ದೇಶವನ್ನು ಮಜಬೂತ್ ಮಾಡ್ತವೋ, ಯಾವ ದೇಶದ ಕಾನೂನುಗಳು ಈ ರಾಷ್ಟ್ರವನ್ನು ಇನ್ನಷ್ಟು ಸಶಕ್ತಗೊಳಿಸ್ತಾ ಇದ್ದಾವೋ ಅವು ಸುದ್ದಿಯೇ ಆಗೋದಿಲ್ಲ. ಇವತ್ತು ನಾನು ಮಾತಾಡ್ತಾ ಇರೋದು ಅಂಥದ್ದೊಂದು ಅದ್ಭುತವಾದಂಥ ಕಾನೂನನ್ನು ಸಂಸತ್ತಿನಲ್ಲಿ ಮಂಡಿಸಿದ ಬಗ್ಗೆ ಮತ್ತು ಅದನ್ನು ಅನುಷ್ಠಾನಗೊಳಿಸಿರುವ ಬಗ್ಗೆ. ಏನು ವಿಷಯ ನಿಮಗೆ ಗೊತ್ತು? ELECTION COMMISSION ಮತ್ತು ಎಲೆಕ್ಷನ್ ಕಮಿಷನರ್ ಇದರ ನೇಮಕಾತಿ ಏನಿದೆ ಅದರ ಕುರಿತಾಗಿ ಬಹಳ ದೊಡ್ಡದಾದಂಥ ವಿವಾದ ಆಗಿತ್ತು. ಸುಪ್ರೀಂ ಕೋರ್ಟ್ನ ಕಾನ್ಸ್ಟಿಟ್ಯೂಷನ್ ಬೆಂಚು JusticeJoseph ಅವರ ನೇತೃತ್ವದಲ್ಲಿ ಚರ್ಚೆಯನ್ನು ಮಾಡಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೂಡ ELECTION COMMISSION ನೇಮಕಾತಿಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು, ಸಮಿತಿಯಲ್ಲಿ ಇರಬೇಕು ಅನ್ನುವಂಥ ಒಂದು ವರ್ಡಿಕ್ಟನ್ನು ಕೊಟ್ಟಿತ್ತು, ತೀರ್ಪನ್ನು ಕೊಟ್ಟಿತ್ತು. ಏನು ವಿಷಯ ಮೊದಲು ಹೇಳ್ಬಿಡ್ತೀನಿ. Artical324 ಅಂತ ಒಂದು ಅನುಚ್ಛೇದ ಇದೆ. ಈ Article324 ಕ್ಲಾಸ್ 2 ಪ್ರಕಾರ ಯಾವುದಾದ್ರೂ ನಮ್ಮ ದೇಶದ ಎಲೆಕ್ಷನ್ ಕಮಿಷನರ್ನ ಅಪಾಯಿಂಟ್ ಮಾಡುವುದಾದರೆ ಮತ್ತು ಎಲೆಕ್ಷನ್ ಕಮಿಷನ್ನ ಅಪಾಯಿಂಟ್ ಮಾಡುವ ಸಂದರ್ಭದಲ್ಲಿ ಈ ದೇಶದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಯಾರನ್ನ ಹೇಳ್ತಾರೋ ಅವರ ಮೂಲಕ ರಾಷ್ಟ್ರಪತಿಯವರು ಅವರನ್ನು ನೇಮಕಾತಿ ಮಾಡಬೇಕು. ರಾಷ್ಟ್ರಪತಿಯವರು ನೇಮಕಾತಿ ಮಾಡಬೇಕು. ರಾಷ್ಟ್ರಪತಿಯವರು ಇಂಡಿಪೆಂಡೆಂಟ್ ಬ್ರೇನ್ ಆಗಿರದೇ ಇರೋದ್ರಿಂದ ಮತ್ತು ಎಕ್ಸಿಕ್ಯೂಟಿವ್ ಬಾಡಿ ಅಲ್ಲದೇ ಇರುವುದರಿಂದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಏನು ಹೇಳ್ತಾರೋ, ಅಂದರೆ ಸಚಿವ ಸಂಪುಟ, ಕೇಂದ್ರ ಸಚಿವ ಸಂಪುಟ ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೋ ಅದಕ್ಕೆ ಅಂಕಿತವನ್ನು ಹಾಕಬೇಕು. ಅವರು ಎಲೆಕ್ಷನ್ ಕಮಿಷನರ್ ಆಗಬೇಕು. ಅವರಿಗೆ ಮಾನದಂಡ ಇದೆ ಬಿಡಿ, ಏನಂತ, ಅವರು ಸೆಕ್ರೆಟರಿಯೇಟ್ ಲೆವೆಲಲ್ಲಿ ಇರಬೇಕು, ಸೆಕ್ರೆಟರಿ ಆಗಿರಬೇಕು, ಆ ರೀತಿಯಾದಂಥ ಮಾನದಂಡಗಳಿದೆ. ಹಾಗಿರುವಂಥ ವ್ಯಕ್ತಿಯನ್ನು ಎಲೆಕ್ಷನ್ ಕಮಿಷನರ್ ಮಾಡ್ತಾರೆ, ಎಲೆಕ್ಷನ್ ಕಮಿಷನ್ ಮಾಡ್ತಾರೆ. ಅದನ್ನು ರಾಷ್ಟ್ರಪತಿಯವರು ಅಂಕಿತ ಹಾಕ್ತಾರೆ. ನಮ್ಮ ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಇಲ್ಲಿಯವರೆಗೂ ಇದೇ ಮಾದರಿಯನ್ನು ಅನುಸರಿಸಿಕೊಂಡು ಬರಲಾಗುತ್ತಿತ್ತು. ಅಂದರೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಂದರೆ ಸಚಿವ ಸಂಪುಟ, ಪ್ರಧಾನಮಂತ್ರಿ ಯಾರನ್ನು ಹೇಳ್ತಾರೋ ಅವರನ್ನು ನೇಮಕಾತಿ ಮಾಡುವಂಥ ಪ್ರಕ್ರಿಯೆ ನಡೀತಾ ಇತ್ತು. ಒಂದು ರಿಟ್ ಪಿಟಿಷನ್ ಹಾಕಲಾಯಿತು ಸುಪ್ರೀಂ ಕೋರ್ಟ್ನಲ್ಲಿ. ಏನಂತ, ತಮಗೆ ಇಷ್ಟ ಬಂದವರನ್ನು ಚುನಾವಣಾ ಕಮಿಷನರ್ ಮಾಡ್ತಾರೆ, ಅಧಿಕಾರ ದುರುಪಯೋಗ ಮಾಡ್ಕೋತಾರೆ ಪ್ರಧಾನಮಂತ್ರಿಗಳು, ಅವ್ರಿಗೆ ಯಾರು ಬೇಕು ಅವ್ರು ಮಾಡೋದ್ರಿಂದ ಒಂದು ಸ್ವಾಯತ್ತ ಸಂಸ್ಥೆ ಆಗಿರುವಂಥ ಚುನಾವಣಾ ಕಮಿಷನ್ ಏನಿದೆ ಅದು ಆಡಳಿತ ಪಕ್ಷದ ಬಾಲಂಗೋಚಿ ಆಗುವ ಸಾಧ್ಯತೆ ಇದೆ, ಅವ್ರು ಹೇಳಿದ ಹಾಗೆ ನಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಆದ್ದರಿಂದ ಇದಕ್ಕೆ ಒಂದು ಅಂಕುಶವನ್ನು ಇಡಬೇಕು ಅನ್ನುವಂಥದ್ದೊಂದು ರಿಟ್ ಪಿಟಿಷನ್. ಇದು ವ್ಯವಸ್ಥೆ ಸರಿಯಲ್ಲ ಅಂತ. ಆ್ಯಕ್ಚುಲಿ ಇರೋದೇನು, Artical324 ಹೇಳುವುದೇನು, ಏನಂತ ಹೇಳುತ್ತೆ ಅಂದರೆ, ಇದೊಂದು ತಾತ್ಕಾಲಿಕ ವ್ಯವಸ್ಥೆ. ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗುವಂಥದ್ದನ್ನು ರಾಷ್ಟ್ರಪತಿಯ ನೇಮಕಾತಿ ಮಾಡುವುದೇನು, ಅಂಕಿತ ಹಾಕುವುದೇನಿದೆ, ಇದು ತಾತ್ಕಾಲಿಕ ವ್ಯವಸ್ಥೆ. ಇದಕ್ಕೆ ಆದಂಥ ಒಂದು ಕಾನೂನು ಆಗಬೇಕು ಅಂತ. 75 ವರ್ಷ ಆದರೂ ಯಾರೂ ಕಾನೂನು ಮಾಡಲೇ ಇಲ್ಲ, ಅದಕ್ಕೊಂದು ಆ್ಯಕ್ಟ್ ಅಂತ ತರಲೇ ಇಲ್ಲ. ಕೊನೆಗೆ ಯಾವಾಗ ಇದು ಕಾನ್ಸ್ಟಿಟ್ಯೂಷನ್ ಬೆಂಚ್ಗೆ ಹೋಗುತ್ತೋ, ಕಾನ್ಸ್ಟಿಟ್ಯೂಷನ್ ಬೆಂಚ್ ಹೇಳುತ್ತೆ 3 ಜನರ ಒಂದು ಸಮಿತಿಯನ್ನು ಮಾಡಿ. ಯಾರ್ಯಾರು ಇರಬೇಕು ಸಮಿತಿಯೊಳಗೆ? ಒಂದು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ, ಎರಡನೇದು ಅಪೋಸಿಷನ್ ಲೀಡರ್ ಅಂದರೆ ವಿರೋಧ ಪಕ್ಷದ ನಾಯಕ, ಮೂರನೇದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ಇದು ಜುಡಿಷಿಯಲ್ ಆಕ್ಟಿವಿಸಮ್ ಆಗಲಿಲ್ವಾ? ಯಾವ ಎಕ್ಸಿಕ್ಯೂಟಿವ್ ಕೆಲಸ ಇದೆಯೋ ಆ ಕೆಲಸವನ್ನು ಸುಪ್ರೀಂ ಕೋರ್ಟ್ ಜಸ್ಟಿಸ್ ಮಾಡ್ತಾರೆ ಅಂದರೆ, ಜಸ್ಟಿಸ್ ಆಫ್ ಇಂಡಿಯಾ ಮಾಡ್ತಾರೆ ಅಂದರೆ, ಅವರು ಆಕ್ಟಿವ್ ಆಗಿ ಅಧಿಕಾರದಲ್ಲಿ ಪಾಲ್ಗೊಂಡ ಹಾಗೆ ಆಗೋದಿಲ್ವಾ? ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಎಲ್ಲವನ್ನ ಇದು ಸಂವಿಧಾನದ ಆಶಯ ಏನಿದೆ, ಸಪರೇಷನ್ ಆಫ್ ಪವರ್ಸ್ ಅಂತ ಇದೆ. ಬೇರೆ ಬೇರೆ ಅವರವರ ಕೆಲಸವನ್ನು ಅವ್ರು ಮಾಡಬೇಕು. ನ್ಯಾಯಾಂಗ ನ್ಯಾಯಾಂಗದ ಕೆಲಸವನ್ನು ಮಾಡಬೇಕು, ಶಾಸಕಾಂಗ ಶಾಸಕಾಂಗ ಕೆಲಸ ಮಾಡಬೇಕು, ಕಾರ್ಯಾಂಗ ಕಾರ್ಯಾಂಗ. ಶಾಸಕಾಂಗದ ಕೆಲಸವನ್ನು, ಕಾರ್ಯಾಂಗದ ಕೆಲಸವನ್ನು ನ್ಯಾಯಾಂಗ ಮಾಡಲಿಕ್ಕೆ ಶುರು ಮಾಡಿದರೆ ಹೇಗೆ? ಅವ್ರು ಕೊಡ್ತಾ ಇದ್ದಂಥ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಅಂತ ಜೋಸೆಫ್ ಮತ್ತು ಉಳಿದ 4 ಜಡ್ಜ್ಗಳು ಹೇಳೋದೇನಂತಂದರೆ, ಇದು ನೇರವಾಗಿ ನೀವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ಗೆ ಬಿಟ್ಟರೆ, ಪ್ರಧಾನಮಂತ್ರಿಗೆ ಬಿಟ್ಟರೆ ಅವ್ರಿಗೆ ಬೇಕಾದವ್ರು ಮಾಡ್ಕೊಂಡ್ಬಿಡ್ತಾರೆ, ಅದಕ್ಕೆ ನಾವು ಅದನ್ನು ಹತೋಟಿಯಲ್ಲಿ ಇಡ್ಲಿಕ್ಕೆ ಬರ್ತೀವಿ, ಇದನ್ನು ನಿರಪೇಕ್ಷವಾಗಿ ನ್ಯಾಯಾಂಗಕ್ಕೆ ನ್ಯಾಯಬದ್ಧವಾಗಿ ಮಾಡಿ ನಿಷ್ಪಕ್ಷಪಾತವಾಗಿ ಆಗುವಾಗ ನೋಡ್ಕೋತೀವಿ ಅಂತ ಅವ್ರು ಹೇಳ್ತಾರೆ. ಇದಕ್ಕೆ ಈ ಬಾರಿಯ ಸಂಸತ್ತಿನಲ್ಲಿ ಏನು ಮಾಡಲಾಯಿತು? ಈ ಸಂಸತ್ತಿನಲ್ಲಿ ಈ ಬಾರಿ ಇದಕ್ಕೆ 75 ವರ್ಷಗಳ ನಂತರ ಒಂದು ಆ್ಯಕ್ಟನ್ನು ತರಲಾಯಿತು. ಏನಂತ ಆ್ಯಕ್ಟ್ ತರಲಾಯಿತು? ಇದು ಒಂದು ಕಮಿಟಿ ಇರುತ್ತೆ ಇದಕ್ಕೆ. ಈ ಕಮಿಟಿಯಲ್ಲಿ ಯಾರ್ಯಾರು ಇರ್ತಾರೆ? ಒಂದು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇರ್ತಾರೆ, ಎರಡನೇದು ವಿರೋಧ ಪಕ್ಷದ ನಾಯಕರು ಇರ್ತಾರೆ. ವಿರೋಧ ಪಕ್ಷದ ನಾಯಕರು ಯಾರಾಗ್ತಾರೆ ಅದು ನಿಮ್ಗೆ ಗೊತ್ತಿರಬೇಕು. ಈ ದೇಶದಲ್ಲಿ ಒಟ್ಟು ಎಷ್ಟು ಜನ MPಗಳಿರ್ತಾರೋ ಅದರ 10%ನಷ್ಟು ಸದಸ್ಯರು ಇರುವಂಥ ಪಕ್ಷ ಯಾವುದಿದೆ? 543 ಜನ. 543 ಜನ ಅಂದರೆ 54.3, 55 ಜನ ಸದಸ್ಯರಿರಬೇಕು. ಅಂಥದ್ದೊಂದು ಪಕ್ಷ ಯಾವುದಿದೆ, ಅಂಥ ಪಕ್ಷದ ನಾಯಕನನ್ನು ಯಾರು ಆಯ್ಕೆ ಮಾಡ್ಲಾಗ್ತಾರೋ ಅವರು ವಿರೋಧ ಪಕ್ಷದ ನಾಯಕ. ಜೊತೆಗೆ ಎಲ್ಲಿ ಅಲ್ಲಿ ಏನು ಹೇಳಿದ್ರೆ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರಬೇಕು ಅಂತ ಹೇಳಿದ್ರಲ್ಲ, ಅದರ ಬದಲಾಗಿ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ನ ಪ್ರಧಾನಮಂತ್ರಿಯವರು ಆಯ್ಕೆ ಮಾಡ್ತಾರೆ. ಈ 3 ಜನ ಸೇರಿ ಎಲೆಕ್ಷನ್ ಕಮಿಷನರ್ ಆಫ್ ಇಂಡಿಯಾ ಮತ್ತು ಎಲೆಕ್ಷನ್ ಕಮಿಷನ್ನ ನೇಮಕಾತಿ ಮಾಡುವ ಸಮಿತಿಯಲ್ಲಿರ್ತಾರೆ. ಇನ್ನೊಂದು ಸಲ ಅರ್ಥ ಮಾಡ್ಕೊಳ್ಳಿ. ಮೊದಲನೇದಾಗಿ ಪ್ರಧಾನಮಂತ್ರಿ, ಎರಡನೇದಾಗಿ ಕ್ಯಾಬಿನೆಟ್ ರ್ಯಾಂಕ್ನ ಒಬ್ಬ ಮಿನಿಸ್ಟರು, ಮೂರನೇದಾಗಿ ವಿರೋಧ ಪಕ್ಷದ ನಾಯಕ. 3 ಜನ ಸೇರಿ ಇನ್ನು ಮುಂದೆ ಚುನಾವಣಾ ಕಮಿಷನ್ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯ ಸಮಿತಿಯಲ್ಲಿ ಇರ್ತಾರೆ. ಹಾಗಾದರೆ ವ್ಯತ್ಯಾಸ ಆಗಿದ್ದೇನು? ಎಲ್ಲಿ ಈ ಜುಡಿಷಿಯಲ್ ಆಕ್ಟಿವಿಸಮ್ ಮಾಡಬೇಕು ಅಂತ ಬಂದಿತ್ತಲ್ಲ, ಸುಪ್ರೀಂ ಕೋರ್ಟ್ ಮೂಗು ತೂರಿಸುವಂಥ ಕೆಲಸ ಮಾಡ್ತದೆ. ನಾನು ಇರ್ತೀನಿ, ಎಲೆಕ್ಷನ್ ಕಮಿಷನರ್ ಅಪಾಯಿಂಟ್ಮೆಂಟ್ ನಾನು ಇರ್ತೀನಿ ಅಂತ ಹೇಳ್ತಾ ಇತ್ತಲ್ಲ, ಅದಕ್ಕೆ ಒಂದು ತಹಬಂದಿಯನ್ನು ಹಾಕಲಾಗಿದೆ. ಅಂಥದ್ದೊಂದು ಮಾಡಿ ಆ್ಯಕ್ಟನ್ನು ಪಾಸ್ ಮಾಡಲಾಗಿದೆ. ಹೊರಗಡೆ ಗಲಾಟೆ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದವರು. ಏನಂತ ಗಲಾಟೆ ಮಾಡ್ತಾ ಇದ್ದಾರೆ? ಭದ್ರತಾ ವೈಫಲ್ಯ ಆಗಿದೆ, ಚರ್ಚೆ ಆಗಬೇಕು, ಚರ್ಚೆ ಆಗಬೇಕು. ಭದ್ರತಾ ವೈಫಲ್ಯ ಆಗಿದೆ, ಭದ್ರತೆಯನ್ನು ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಕುರಿತು ಚರ್ಚೆ ಮಾಡಿ, ಅದು ಬಿಟ್ಟು ಭದ್ರತಾ ವೈಫಲ್ಯಕ್ಕೆ ಉತ್ತರ ಕೊಡಿ, ಉತ್ತರ ಕೊಡಿ, AmitShah ಬರಲಿ, NarendraModi ಬರಲಿ ಅಂತ ವೃಥಾ ಕಾಲಕ್ಷೇಪ ಮಾಡ್ತಾ ಇದ್ದಾರೆ. ಆದರೆ ಸಂಸತ್ತಿನ ಒಳಗಡೆ ಎಂಥ ಗಂಭೀರವಾದಂಥ ವಿಷಯಗಳು ಚರ್ಚೆಯಾಗಿ ಇವತ್ತಿನ ದಿವಸ ಕಾನೂನುಗಳಾಗಿ ಅಂಗೀಕಾರ ಆಗ್ತಾ ಇದ್ದಾವೆ ಅಂತ ಈ ದೇಶದ ಜನರಿಗೆ ಗೊತ್ತೇ ಆಗ್ತಾ ಇಲ್ಲ. ಇವರು ವಿಜಯ್ ಚೌಕ್ನಲ್ಲಿ ಹೋಗಿ ಗಲಾಟೆ ಮಾಡ್ತಾ ಇರೋದು ದೇಶಾದ್ಯಂತ ಕಾಂಗ್ರೆಸ್ನವರ ಪ್ರತಿಭಟನೆ ಕುರಿತು ಸುದ್ದಿ ಆಗ್ತಾ ವಿನ ಇಂಥದ್ದೊಂದು ಕಾನೂನು ಆಗಿದೆ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. 75 ವರ್ಷಗಳಿಂದ ಆಗಲಾರದಂಥ ಕಾನೂನು ಇದು. ಪ್ರಧಾನಮಂತ್ರಿ ಯಾರನ್ನ ಬೇಕೋ ಅವರು ಚುನಾವಣಾ ಆಯುಕ್ತರನ್ನಾಗಿ ಮಾಡೋದು, ಪಾಪ ರಾಷ್ಟ್ರಪತಿಯವರು ಸಹಿ ಹಾಕೋದು. ಅವರು ಇಂಡಿಪೆಂಡೆಂಟ್ ಬಾಡಿ ಅಲ್ಲ, ಎಕ್ಸಿಕ್ಯೂಟಿವ್ ಬಾಡಿ ಅಲ್ಲ ಅವರು. ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಏನು ಹೇಳ್ತಾರೆ ಅದಕ್ಕೆ ಅಂಕಿತ ಹಾಕ್ತಾರೆ ಅವರು. ಇಂಥ ವ್ಯವಸ್ಥೆ ಇದ್ದದಕ್ಕೆ NarendraModi ಅವರು ಅದಕ್ಕೊಂದು ಕಮಿಟಿ ಅಂತ ಮಾಡಿದ್ದಾರೆ. ಯಾವ 5 ಜನರ ಕಾನ್ಸ್ಟಿಟ್ಯೂಷನ್ ಬೆಂಚು ಇದರ ಮಧ್ಯೆ ಮೂಗು ತೋರಿಸೋ ಕೆಲಸ ಮಾಡ್ತಾ ಇತ್ತು, ಅದಕ್ಕೆ ಕಡಿವಾಣವನ್ನು ಹಾಕಿದ್ದಾರೆ. ಇಂಥ ವಿಷಯಗಳು ಚರ್ಚೆ ಆಗಬೇಕು. ನೋಡಿ, ಇದು 324 ಆಯಿತು. ಅನುಚ್ಛೇದ 124ರ ಬಗ್ಗೆ ಮಾಡೋಣ. ಅಂದರೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳ ನೇಮಕಾತಿ ಹೇಗಾಗತ್ತೆ? ಸುಪ್ರೀಂ ಕೋರ್ಟ್ ಜಡ್ಜ್ಗಳ ನೇಮಕಾತಿ ಆಗಲಿಕ್ಕೆ ಒಬ್ಬ ವಕೀಲ 10 ವರ್ಷ ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡಿರಬೇಕು, ಇಲ್ಲ 5 ವರ್ಷ ಜಡ್ಜ್ ಆಗಿ ಆತ ಸೇವೆಯನ್ನು ಸಲ್ಲಿಸಿರ್ಬೇಕು. ಇಲ್ಲದೆ ಹೋದರೆ ಒಬ್ಬ ಜೂರಿಸ್ಟ್ ಆಗಿರ್ಬೇಕು, ಎಮಿನೆಂಟ್ ಜೂರಿಸ್ಟ್ನ ಮಾಡಬೇಕು. ಇಲ್ಲಿವರೆಗೂ ಒಬ್ಬನೇ ಒಬ್ಬ ಪ್ರೊಫೆಸರ್ನ ಯಾರೂ ಜಡ್ಜ್ ಮಾಡಿಲ್ಲ. ಯಾವ ಕಾನೂನಿನ ಬಗ್ಗೆ ಅತ್ಯಂತ ಅಕಾಡೆಮಿಕ್ ಆಗಿ ಕ್ವಾಲಿಫೈ ಆಗಿರ್ತಾರೋ, ತಜ್ಞರಾಗಿರ್ತಾರೋ ಅವ್ರನ್ನ ಇವತ್ತವರೆಗೂ ಜಡ್ಜೇ ಆಗಿಲ್ಲ. ಜಡ್ಜ್ಗಳನ್ನು ತಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ಸೋದರ ಮಾವ ಅಂಥವ್ರನ್ನ ಮಾಡುವಂಥ ವ್ಯವಸ್ಥೆ ಇದೆ. ಅಲ್ಲಿ ಯಾರು ಪ್ರೈಮ್ ಮಿನಿಸ್ಟರ್ ಇರಲಿ ಅಂತ ಹೇಳೋದಿಲ್ಲ, ಅಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಬಾಡಿ ಇರಲಿ ಅಂತ ಹೇಳೋದಿಲ್ಲ. ನೋಡಿ, ಒಂದು ಪಾರ್ಲಿಮೆಂಟ್ ಇದೆ, ಲೆಜಿಸ್ಲೇಚರ್ ಬಾಡಿ, ಕ್ಯಾಬಿನೆಟ್ ಅನ್ನೋದು ಎಕ್ಸಿಕ್ಯೂಟಿವ್ ಬಾಡಿ. ನಾವು ಇದನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಈ ಸಪರೇಷನ್ ಆಫ್ ಪವರ್ಸಲ್ಲಿ ನಿಮ್ಮ ನಿಮ್ಮ ಕೆಲಸಗಳನ್ನು ನೀವು ಮಾಡಬೇಕು ಅಂತಿದೆ. ಯಾವಾಗ ಇದಕ್ಕೋಸ್ಕರ NJAC ಮಾಡಲಾಯಿತು ಆವಾಗ ಸುಪ್ರೀಂ ಕೋರ್ಟ್ ಇದನ್ನು ಒಪ್ಕೊಳ್ಳೋದಿಲ್ಲ. ಸ್ವತಃ ಸಂಸತ್ತಿನಲ್ಲಾಗಿದ್ದನ್ನು ವಯೋಲೇಟ್ ಮಾಡಿ ಅದನ್ನು ಓವರ್ ರೂಲ್ ಮಾಡಿ ತಮ್ಮದೇ ಆದಂಥ ಕಾಲೇಜಿಯಂ ಮಾಡ್ಕೋತಾರೆ ಕೋರ್ಟ್ನವರು. ಆದರೆ ಇಲ್ಲಿ ELECTION COMMISSION ನಾವು ನೇಮಕಾತಿ ಮಾಡ್ತೀವಿ ಅಂತ ಮೂಗು ತೋರಿಸ್ತಾರೆ. ಇದು ಯಾವ ನ್ಯಾಯ? ಯಾವತ್ತೂ ನ್ಯಾಯಾಂಗ ಮತ್ತು ಶಾಸಕಾಂಗ ಕಾರ್ಯಾಂಗಗಳು ಸಂಘರ್ಷಕ್ಕೆ ಇಳಿಯಬಾರದು, ಸಂವಿಧಾನದ ಆಶಯ ಅಲ್ಲ. ಅದರ ತದ್ವಿರುದ್ಧವಾದಂಥ ಬೆಳವಣಿಗೆಗಳು ನಮ್ಮ ದೇಶದಲ್ಲಿ ನಡೀತಾ ಇದ್ದಾವೆ. ಈಗ ಇಂಥದ್ದೊಂದು ಕಾನೂನು ತರುವ ಮೂಲಕ NarendraModi ಒಂದು ಹೊಸ ಪರ್ವಕ್ಕೆ ನಾಂದಿ ಹಾಡಿದ್ದಾರೆ. ಇದರ ಫಲಶ್ರುತಿ ಏನಿರುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ಜನರಿಗೆ ಅರಿವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇರೋದು ನಾವು. ಇದು ತಮ್ಮ ಗಮನದಲ್ಲಿ ದಯವಿಟ್ಟಿರಲಿ. ಯಾಕೆಂದರೆ ಯಾವುದೋ ಗಿಮಿಕ್ ಮಾಡುವಂಥ ವಿಡಿಯೋಗಳನ್ನು ಮಾಡೋದು, ಟೀಕೆ ಮಾಡಿ ಇನ್ನಿಲ್ಲದ ಹಾಗೆ ಕಿರುಚಾಡುವಂಥ ವಿಡಿಯೋ ಮಾಡೋದು, ಅಂಥದ್ದರಲ್ಲಿ ನಾವು ನಿಸ್ಸೀಮರಲ್ಲ. ನಮ್ಮದೇನಿದ್ರೂ ನೇರವಾಗಿ ಜನರನ್ನು ತಲುಪುವ, ರಾಷ್ಟ್ರ ಕಟ್ಟುವ ಕೆಲಸವನ್ನು ಮಾಡೋದು. ನಮಸ್ಕಾರ.